ಭಾವನೆಗಳು ಒಂದು ದೊಡ್ಡ ಪ್ರವಾಹ ನಡೀತಿರ್ತದೆ ಸರ್. ದೊಡ್ಡ ಸುನಾಮಿ ಎದ್ದಿರ್ತದೆ. ಈ ಭಾವದ ಅಲೆಗಳು ಹಿಂಗೆ ಹೇಳ್ತವೆ, ಎದ್ದು ಬಿದ್ದಿರ್ತವೆ. ಮನುಷ್ಯನ ಜೀವನದೊಳಗೆ ಏನೇನು ಅಲ್ಲೋಲ್ ಕಲ್ಲೋಲ್ ಉಂಟಾಗ್ತದೆ. ಇದೆಲ್ಲ ಯಾಕೆ ಅಂತ ಬಹಳ ಸಮಾಧಾನ ಚಿತ್ತದಿಂದ ನೀವು ಆಲೋಚನೆ ಮಾಡಕತ್ತಿದಾಗ ಇವು ಕಾಣ ತಿಳ್ಕೊಂಡಿದ್ದು ದಾಸಿಮಯ್ಯ ಏನು ತಿಳ್ಕೊಳ್ಳಿದ್ರು ಅಡ್ಡಿ ಇಲ್ಲ, ನನ್ನನ್ನ ನಾನು ತಿಳಿದುಕೊಳ್ಳುವುದು ಆಧ್ಯಾತ್ಮ. ಕೂಡ ನೀವು ತಂದೆ ತಾಯಿಗಳು ಕೂಡೋದನ್ನು ನೋಡ್ತವೆ. ನಮ್ಮಪ್ಪ ಧ್ಯಾನ ಮಾಡ್ತಾನೆ, ನಾನು ಸ್ವಲ್ಪ ಹೊತ್ತು ಮಾಡ್ಬೇಕು ಯಾಕಂತ ಕೇಳ್ತಾನೆ. ಯಾಕಂತಂದ್ರ ನಮ್ಮ ಮನಸ್ಸಿನ ಎಲ್ಲ ಗದ್ದಲಗಳು ಕಡಿಮೆ ಆಕ್ಕವಪ್ಪ, ಇದರಿಂದ ಸಮಾಧಾನ ಆಗ್ತದೆ, ನಾನು ಇಂಟರ್ನಲಿ ಥಿಂಕ್ ಮಾಡ್ತಕ್ಕಂಥ ಕೆಪಾಸಿಟಿ ನನಗೆ ಬರ್ತದೆ, ನನ್ನ ಪೊಟೆನ್ಶಿಯಾಲಿಟಿ ಹೆಚ್ಚಾಗ್ತದೆ, ನನ್ನ ಪ್ರೊಡಕ್ಟಿವಿಟಿ ಹೆಚ್ಚಾಗ್ತದೆ, ಮತ್ತು ಆ ಕೆಲಸ ಮಾಡ್ತಕ್ಕಂಥ ಕೆಲಸದೊಳಗೆ ಒಂದು ಅಚ್ಚುಕಟ್ಟುತನ ಬರ್ತದೆ. ಈ ತರ ಒಂದು ಹತ್ತು ನಿಮಿಷ ನನ್ನನ್ನು ನಾನು ಒಳಗೆ ಹೋಗಿ ಇನ್ನರ್ ಪ್ರಾರ್ಥನೆ ಮಾಡಿ ಕೇಳಿದೆ. ಯಾರನ್ನಾರು ಭಗವಂತನ ಅದನ್ನು ಕೊಡುವಂತ ಅಲ್ಲ, ಯಾವ ಭಗವಂತನೂ ಇಲ್ಲಿ ಅಂಗಡಿ ಇಟ್ಕೊಂಡಿಲ್ಲ ಸರ್.
ಹ್ಮ್
ನನ್ನ ಮಗನ ಪಾಸ್ ಮಾಡಿಸು, ನನಗೊಂದು ಒಳ್ಳೆ ರ್ಯಾಂಕ್ ಬರ್ಸು, ನನಗೆ ಸಿ ಇ ಟಿ ಇಂಥದ್ದು ಕೊಡು, ನನಗೆ I I T Kharagpur ಕೊಡು, I I M medical seat ಕೊಡು ಅಂತ ಕೇಳಿದ್ರೆ ಯಾವ ದೇವರು ಅಲ್ಲೇನು ರೆಡಿಮೇಡ್ ಇಟ್ಟಿರಂಗಿಲ್ಲ. ಅದೆಲ್ಲ ಆಗ್ಬೇಕ. ಈ ಶರೀರದೊಳಗೆ ಆತ್ಮನನ್ನು ಆರೂ ಕಾಣದಂತಿರಿಸಿದೆ. ನನ್ನ ದೇಹದೊಳಗೆ ಒಂದು ಆತ್ಮ ಅದೇ, ನಮ್ಗೆ ಯಾರಿಗೂ ಕಾಣ್ತಾ ಇಲ್ಲ. ಆತ್ಮ ಅಂದ್ರೆ ನನ್ನೊಳಗಿರ್ತಕ್ಕಂಥ ಚೈತನ್ಯ ಸರ್.
ಹ್ಮ್ ಹ್ಮ್
ಆ ಚೈತನ್ಯ ಆ ಚೈತನ್ಯಕ್ಕೆ ನಾವು ಆತ್ಮ ಅಂತ ಕರಿತೀವಿ. ಹೆಸರು ಕರ್ಕೊಂಡಿವಿ, ಅದು ಆತ್ಮ ಹೆಂಗದ, ಎಲ್ಲದ, ಏನದ, ಇದು ದೊಡ್ಡ ಪ್ರಶ್ನೆಗಳು ಹುಟ್ಟಾಕ ಸರ್. ಆದ್ರ ಯಾವುದು ಇರೋದ್ರಿಂದ ನಾ ಇಷ್ಟೆಲ್ಲ ಚಟುವಟಿಕೆಯನ್ನ ಮಾಡ್ತೀನಿ, ಆ ವಸ್ತುವಿಗೆ ನಾವು ಆತ್ಮ ಅಂತ ಕರ್ತೀವಿ. ಈಗ ನನ್ನೊಳಗೆ ಇಷ್ಟೆಲ್ಲ ನಾನು ಮಾತಾಡ್ತೀನಿ, ಇಷ್ಟೆಲ್ಲ ನೋಡ್ತೀನಿ ಅಂತಕ್ಕಂಥ ಹೀಗೆ ಇಂಥ ವಾತಾವರಣದಾಗ ನಾವು ಬೆಳಕಂತ ಹೋದಾಗ ಏನಾಗ್ತದೆ ಸರ್, ನಮ್ಮ ಅರಿವು ವಿಸ್ತಾರ ಆಗ್ತಾ ಹೋಗ್ತದೆ, ನಾವು ಚಿಂತನೆಗೆ ಶುರುವಾಗ್ತದೆ. ಯಾಕೆ, ಹೇಗೆ, ಏನು, ಎಂತು, ಈ ತರ ಪ್ರಶ್ನೆಗಳನ್ನು ಕೇಳಿದಾಗ ಹೊರಗಿನ ವಸ್ತುಗಳ ಕುರಿತು ನಾವು ಹೇಗೆ ವಿಜ್ಞಾನದೊಳಗೆ ಪ್ರಶ್ನೆ ಮಾಡ್ತಾ ಹೋಗ್ತೀವಿ, ಅದನ್ನು ಕೆದಕ್ತಾ ಹೋಗ್ತೀವಿ, ನಿಖರವಾದ ಉತ್ತರವನ್ನು ಕಂಡುಕೊಳ್ತೀವಿ. ಹಾಗೇನೆ ನಮ್ಮೊಳಗೆ ನಡೀತಕ್ಕಂಥ ಈ ಎಲ್ಲ ಭಾವನೆಗಳು ಒಂದು ದೊಡ್ಡ ಪ್ರವಾಹ ನಡೀತಿರ್ತದೆ ಸರ್. ದೊಡ್ಡ ಸುನಾಮಿ ಎದ್ದಿರ್ತದೆ. ಈ ಭಾವದ ಅಲೆಗಳು ಹಿಂಗೆ ಹೇಳ್ತವೆ, ಎದ್ದು ಬಿದ್ದಿರ್ತವೆ. ಮನುಷ್ಯನ ಜೀವನದೊಳಗೆ ಏನೇನು ಅಲ್ಲೋಲ್ ಕಲ್ಲೋಲ್ ಉಂಟಾಗ್ತದೆ. ಇದೆಲ್ಲ ಯಾಕೆ ಅಂತ ಬಹಳ ಸಮಾಧಾನ ಚಿತ್ತದಿಂದ ನೀವು ಆಲೋಚನೆ ಮಾಡಕತ್ತಿದಾಗ ಇವು ಕಾಣ್ಲಿಕ್ಕೆ. ದಾಸಿಮಯ್ಯ ಹೇಳಿದ ಅರ್ಥ ಎರಡು ಉದಾಹರಣೆ ಹೇಳ್ದ, ನನ್ನೊಳಗಂತದ್ದೊಂದು ಆತ್ಮ ಅದೇ, ಅದು ಯಾರಿಗೂ ಕಾಣದಂಗಿರಿಸಿದಿ, ಅದನ್ನು ಕಾಣೋದೇ ಮನುಷ್ಯನ ಉದ್ದೇಶ. ಏನನ್ನ ತಿಳ್ಕೊಂಡಿದ್ರು ಅಡ್ಡಿ ಇಲ್ಲ ಸರ್, ಏನು ತಿಳ್ಕೊಳ್ಳಿದ್ರು ಅಡ್ಡಿ ಇಲ್ಲ, ನನ್ನನ್ನ ನಾನು ತಿಳಿದುಕೊಳ್ಳುವುದು ಆಧ್ಯಾತ್ಮ.
ಓಕೆ ಸರ್.
ಆ ಮಕ್ಕಳಿಗೆ ಹೇಳ್ಬೇಕು, ನೀ Science ತಿಳ್ಕೊಂಡು ಓಕೆ, ಏನೆಲ್ಲ ತಿಳ್ಕೊಂಡು ಜ್ಞಾನ ಶಾಖೆಗಳನ್ನ ತಿಳ್ಕೊಂಡಿದ್ದೀನಿ. ಅದು ಇವತ್ತಿನ ಮಕ್ಕಳಿಗೆ ಭಯಂಕರ ಇನ್ಫಾರ್ಮೇಶನ್ ಅದು ಸರ್. ಆದ್ರೆ ನಾವು ಆ ಮಕ್ಕಳಿಗೆ ಆ ಇನ್ಫಾರ್ಮೇಶನ್ ಅನ್ನ ನಾಲೆಡ್ಜ್ ಆಗಿ ಕನ್ವರ್ಟ್ ಮಾಡುವಂತ, ಆ ನಾಲೆಡ್ಜ್ ಅನ್ನ ವಿಸ್ಡಮ್ ಆಗಿ ಕನ್ವರ್ಟ್ ಮಾಡುವಂತ ವಿಧಾನಗಳನ್ನು ಹೇಳ್ಕೊಡ್ತಾ ಇದ್ದೀವಿ.
ಹೌದು ಸರ್.
ಯಾವಾಗ ಅವನಿಗೆ ವಿಸ್ಡಮ್ ಬರ್ತದೆ ಆವಾಗ ಬಹಳ ಅದ್ಭುತವಾದಂತ ರೀತಿಯೊಳಗೆ ಬರ್ತದೆ. ಆ ತರದ ಮಕ್ಕಳಿಗೆ ಈ ತರದ ಕುತ್ಕೊಂಡು ಸಣ್ಣ ಸಣ್ಣ ಕಥೆಗಳದಾವ ಸರ್. ಇವಕ್ಕ ಈ ಕಥೆಗಳ ಮೂಲಕ, ದೃಷ್ಟಾಂತಗಳ ಮೂಲಕ, ವಿಜ್ಞಾನದ ಹೋಲಿಕೆಗಳ ಮೂಲಕ this is this, ಇದು ಇದು ಅಂತ ಹೇಳಿದಾಗ ಆ ಮಕ್ಕಳು ಚೆನ್ನಾಗಿ ಅರ್ಥ ಆಗ್ತದೆ ಮತ್ತು ಅವರು ಆ ದಾರಿ ಒಳಗೆ ಆರಾಮಾಗಿ ಬರ್ತಾರೆ. ಇನ್ನು ಪ್ರೇಯರ್ ಮಾತು ಅಂತ ಹೇಳಿದ್ರೆ ನೀವು, ಪ್ರೇಯರ್ ಅಂತಂದ್ರೆ ಏನಿಲ್ಲ ಸರ್, ನಾವು ಹೊರಗೆ ಕೇಳೋದಲ್ಲ. ಪ್ರೇಯರ್ ಕೇಳುವಂತದ್ದು, ಪ್ರೇಯರ್ ಅಂದ್ರೆ ಪ್ರಾರ್ಥನೆ, ಪ್ರ ಅರ್ಪಿಸು, ಚೆನ್ನಾಗಿ ಬೇಡುವುದು. ಚೆನ್ನಾಗಿ ಬೇಡೋದೇನು, ಯಾರೋ ಎಲ್ಲೋ ಎಲ್ಲ ಭಗವಂತ ಗೊತ್ತಿಲ್ಲ, ನನ್ನೊಳಗಿರ್ತಕ್ಕಂಥ ಚೈತನ್ಯಕ್ಕೆ ನಾನು ಸಮಾಧಾನ ಮಾಡಿಕೊಳ್ಳಕ್ಕೆ ನನಗಂಥದ್ದೊಂದು ಅವಕಾಶವನ್ನು ಕೊಡು, ಅಂಥದ್ದೊಂದು ಬುದ್ಧಿಯನ್ನು ಕೊಡು, ಅಂಥದ್ದೊಂದು ಮನಸ್ಸನ್ನು ಕೊಡು ಅಂತ ಹೇಳಿ ನನಗೆ ನಾನೇ ನನ್ನ ಆತ್ಮಕ್ಕೆ ಪ್ರೇಯರ್ ಮಾಡಿಕೊಳ್ತಕ್ಕಂಥದ್ದು. ಆದ್ರಿಂದ ಅಂತರಂಗ ಮತ್ತು ಬಹಿರಂಗಗಳು ಶುದ್ಧಿ ಆಗ್ತವೆ. ಯಾವಾಗ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಆಗ್ತದೆ, ನನಗೆ ನಾನು ಪರಿಚಯ ಆಗ್ತಾ ಹೋಗ್ತೇನೆ. ಎಲ್ಲ ಎಲ್ಲವ ನರಿಯುವ ಫಲವೇನು ತನ್ನ ತಾನರಿಯಬೇಕು ಅಂತ ಶರಣರದ್ದು ಒಂದೇ ಮಾತು ಸರ್. ಜಗತ್ತೆಲ್ಲ ಗೊತ್ತದೆ ನನಗೆ, ಆದ್ರೆ ನಾನು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಯಾರು ಅನ್ನೋದನ್ನು ಗೊತ್ತು ಮಾಡುವಂಥದ್ದೇ ಆಧ್ಯಾತ್ಮ.
ಹ್ಮ್.
ಸ್ಪಿರಿಚುವಲ್ ಅಂತಂದ್ರೆ ಏನು, ನಾನು ಯಾರು?
ಹೌದು ಹೌದು.
ಈಗ ಈ ಎಲ್ಲ ಈ ಎಲ್ಲ ವಸ್ತುಗಳೇನವು ನಮ್ಗೆ ಹೊರಗಿನ ಫಿಸಿಕಲ್ ಮಟೀರಿಯಲ್ಸ್ ಏನವ ಸರ್, ನಮ್ಮನ್ನ ನಮ್ಮಿಂದ ದೂರ ಕರ್ಕೊಂಡು ಹೋಗ್ಬಿಟ್ಟವು.
ಹ್ಮ್ ಹೌದು.
ಅಧ್ಯಾತ್ಮ ಏನ್ ಮಾಡ್ತದೆ, ನಮ್ಮನ್ನ ನಮ್ಮ ಸಮೀಪಕ್ಕೆ ಬರ್ತದೆ, ನಮ್ಮನ್ನ ನಮ್ಮೊಳಗೆ ಪ್ರತಿಷ್ಠಾಪನೆ ಮಾಡ್ತದೆ.
ಅದು
ಸ್ವಸ್ವರೂಪ ಅಂತ ಕರೀತಾರೆ. ಸ್ವಸ್ವರೂಪ, ನನ್ನ ಸ್ವರೂಪ ಏನು ಅನ್ನೋದು ನನಗೆ ಗೊತ್ತಾಗ್ಲಿಕ್ಕತ್ತದ. ನನ್ಗೆ ಗೊತ್ತಾಗ್ತದೆ ಅಂತ ನನಗೆ ಗೊತ್ತಾಗ್ಲಿಕ್ಕತ್ತದ. ಅದು ಯಾವ ವಯಸ್ಸಿಗೆ ಗೊತ್ತಾದ್ರೂ ಬಹಳ ಒಳ್ಳೇದು. ಅರ್ಲಿ ಏಜ್ ಹತ್ತೆರಡು ವರ್ಷದ ಹುಡುಗರಿಗೆ ಗೊತ್ತಾದ್ರೆ ಆ ಅವ್ರ ಬದುಕನ್ನ ಬಹಳ ಚಂದಾಗಿ ಬಿಲ್ಡಪ್ ಮಾಡ್ಕೊಂತಾರೆ ಸರ್.
ಹೌದು.
ಇವತ್ತಿನ ಮಾಡರ್ನ್ ಜನರೇಷನ್ ಏನದ, ಅವ್ರ I Q ಆಗ್ಲಿ, ಯು ಕ್ಯೂ ಆಗ್ಲಿ, ಎಸ್ ಕ್ಯೂ ಆಗ್ಲಿ ಬರಬರಿ ಅದ. ಆ ಎಸ್ ಕ್ಯೂ ಹಿಂಗೈತಿ, ನಿಮ್ ಸ್ಪಿರಿಚುವಲ್ ಕೋಶೆಂಟ್ ಹಿಂಗೈತಿ ಅಂತ ಒಂದಿಷ್ಟು ತೋರಿಸ್ಕೊಡ್ತಕ್ಕಂಥ ಅವಶ್ಯಕತೆ ನಮಗೆಲ್ಲರಿಗೆ ಅದ ಸರ್. ಯಾಕಂದ್ರೆ ಉಳಿದದ್ದೆಲ್ಲ ಅವರಿಗೆ ಆ ಬಹಳ ಅದ್ಭುತವಾಗಿ ನಮಗಿಂತ ಅಡ್ವಾನ್ಸ್ ಆಗಿ ಆಲೋಚನೆ ಮಾಡ್ತಕ್ಕಂಥ ಸಾಮರ್ಥ್ಯ ಮಕ್ಕಳಿಗೆ.
ಹೌದು ಸರ್. ಸರ್, ಒಂದು ಮಾತು ತಿಳ್ಕೊಬೇಕು ನಾವು, ಅದು ಒಂದ್ ದಿನದಲ್ಲಿ ಬರಲ್ಲ, ಎರಡು ದಿನದಲ್ಲಿ ಬರಲ್ಲ, ಇದು ಲಾಂಗ್ ಪ್ರೋಸೆಸ್ ಇದು.
ಹೌದು
ಅದರಲ್ಲಿ ಸೀಡ್ ಹಾಕಿ ನಾವು ಒಂದೇ ದಿನ ಸೀಡ್ ಹಾಕಿ ತಗ ತಗ ದಿನ ನೋಡ್ತಾ ಇದ್ರೆ ಅದ್ರ ಗಿಡ ಬೆಳೆಯಂಗಿಲ್ಲ. ಅದು ಹಂಗ ಅದಕ್ ಹಾಕಿ ಅದಕ್ ಪೋಷಣೆ ಮಾಡಿ ಅದಕ್ಕೆ ಮಾಡಿದಾಗ ಯಾವಾಗೂ ಒಂದ್ ಹೆಮ್ಮರ ಆಗುತ್ತಲ್ಲ, ಆ ತರ ನಮ್ಮ ಮಕ್ಕಳಿಗೂ ದಿನಾಲು ಅಥವಾ ಯಾವಾಗ ಯಾವಾಗ ಚಾನ್ಸ್ ಸಿಗ್ತತಿ ಯಾವಾಗ ಅದ್ರ ಬಗ್ಗೆ ಹೇಳಿ ಅದ್ರ ಬಗ್ಗೆ ಕಲ್ಪನೆ ಮಾಡಿಸಿದ್ರೆ, ಅಂಡ್ ಅದಕ್ಕಿಂತ ಮೊದಲು ನಾವು ಆಸ್ ಎ ಪೇರೆಂಟ್ಗಳು ನಾವು ಅದನ್ನ ಬಿಲೀವ್ ಮಾಡಿ ನೀವ್ ಹೇಳ್ದಂಗೆ ಅದ್ರದ್ದು ಅನುಭವಗಳನ್ನ ಅವ್ರಿಗೆ ಯಾವ್ಯಾವ ರೀತಿಯಲ್ಲಿ ಕೊಡ್ತಾ ಇದ್ರೆ, ಇನ್ನ ರಿಯಲಿಸ್ಟಿಕ್ ವೇ ಅವ್ರು ಕೊಡ್ತಾ ಇದ್ರೆ ಅವ್ರಿಗೂ ಅದ್ರದ್ದು ಬಿಲೀಫ್ ಬರ್ತದೆ ಸರ್.
ಹೌದು ಹೌದು.
ಬಹಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ. ನನ್ನ next question sir, I keep it simple. ಈಗ ಆಸ್ ಎ ಪೇರೆಂಟ್ ಇದೀವಿ ನಾವು, ಈ ನ- ನನ್ನ ಪ್ರಾಕ್ಟಿಕಲ್ ವೇ ಆಫ್ ಇಂಪ್ಲಿಮೆಂಟೇಶನ್ ಅವ್ರಿಗೆ, ನನ್ನ ಮಗಳಿಗೆ ಅಥವಾ ಮಕ್ಕಳಿಗೆ ಅವ್ರಿಗೆ ನಾವು ಹೇಗೆ ಇಂಟ್ರೊಡ್ಯೂಸ್ ಮಾಡ್ಬೇಕು ಸರ್, ಒಂದು ಮೆಡಿಟೇಷನ್ ಆಗ್ಲಿ ಪ್ರೇಯರ್ ಆಗ್ಲಿ? ಯಾಕಂದ್ರೆ ನಾನ್ ನೀವು ಹೇಳ್ದಂಗೆ ನಾನ್ ಪರ್ಸನಲಿ ಫೀಲ್ ಮಾಡ್ತಾ ಇದ್ದೀನಿ, ನನ್ನ ಜನರೇಷನ್ ಆಗ್ಲಿ ಅವ್ರಿಗೆಲ್ಲ ಹೇಗೆ ನಾವು ಅದನ್ನ ಪ್ರಾಕ್ಟಿಕಲ್ ಆಗಿ ಒನ್ ಟೂ ತ್ರೀ ಅಂತ ಸ್ಟೆಪ್ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೋದು ಸರ್?
ಅದಕ್ಕೆ ಏನಿಲ್ಲ ಸರ್, ಬಹಳ ಸರಳ ಅದು. ಆಲ್ಬರ್ಟ್ ಐನ್ಸ್ಟೈನ್ ಹೇಳ್ತಾರೆ, every born child is a scientist, we made them an idiots ಅಂತ ಹೇಳ್ತಾರೆ.
hmm hmm ಹ್ಮ್
We means we the parents, we the teachers, we the society as a whole, we made them an idiots.
Hmm hmm
ಯಾಕೆ ಅಂತಂದ್ರೆ ಆ ಮಗುವಾಗಿದ್ದಾಗ ಅಂಥದ್ದೊಂದು ಎನ್ವಿರಾನ್ಮೆಂಟ್ ಅನ್ನ ನಾವು ಕಟ್ಟಿಕೊಳ್ಳಿಲ್ಲ. ಆ ದೃಷ್ಟಿಯಿಂದ ನಾವು ಅಪರಾಧಿಗಳು ಅವ್ರ ಮಕ್ಕಳು.
ಕರೆಕ್ಟ್.
ಅವತ್ತು ನಾವು ಅವ್ರಿಗೆ ಅದನ್ನ ಕಟ್ಟಿಕೊಟ್ಟಿದ್ರೆ ಅವ್ರು ಆ ವಾತಾವರಣದೊಳಗೆ ಬೆಳೀತಿದ್ರು. ಆದ್ರ ತಪ್ಪಿದ ಮೇಲೇನು ಕೂಡ ನಿಮ್ಗೆ ಹದಿನಾರು ಹದಿನೆಂಟು ವರ್ಷಕ್ಕೆ ಬಂದಾಗ ಹೌದು ಇದು ನಾನು ಕೊಟ್ಟಿಲ್ಲ ಅಂದ್ರೆ ಅವನಿಗೆ ತಿಳಿಯಿತು ಅಂತಂದ್ರೆ ಅವನೇ he can create his own environment ಮಾಡ್ಕೊಳ್ಳೋ ಸಾಧ್ಯತೆನೂ ಐತೆ. ಆದ್ರೆ ಆರಂಭದ ಹತ್ತಿನೊಳಗ ನಾವು ಮನೆಯೊಳಗೆ ಮತ್ತೆ ನಮ್ದು ಏನದ, ಒಂದು ಹತ್ತು ನಿಮಿಷ ನೀವು ಧ್ಯಾನ ಕೂಡೋದು, ನೀವು ತಂದೆ ತಾಯಿಗಳು ಕೂಡೋದನ್ನ ನೋಡ್ತವೆ. ನಮ್ಮಪ್ಪ ಧ್ಯಾನ ಮಾಡ್ತಾನೆ, ನಾನು ಸ್ವಲ್ಪ ಹೊತ್ತು ಮಾಡ್ಬೇಕು ಯಾಕಂತ ಕೇಳ್ತಾನೆ. ಯಾಕಂತಂದ್ರ ನಮ್ಮ ಮನಸ್ಸಿನ ಎಲ್ಲ ಗದ್ದಲಗಳು ಕಡಿಮೆ ಆಕ್ಕವಪ್ಪ, ಇದರಿಂದ ಸಮಾಧಾನ ಆಗ್ತದೆ, ನಾನು ಇಂಟರ್ನಲಿ ಥಿಂಕ್ ಮಾಡ್ತಕ್ಕಂಥ ಕೆಪಾಸಿಟಿ ನನಗೆ ಬರ್ತದೆ, ನನ್ನ ಪೊಟೆನ್ಶಿಯಾಲಿಟಿ ಹೆಚ್ಚಾಗ್ತದೆ, ನನ್ನ ಪ್ರೊಡಕ್ಟಿವಿಟಿ ಹೆಚ್ಚಾಗ್ತದೆ, ಮತ್ತೆ ಆ ಕೆಲಸ ಮಾಡ್ತಕ್ಕಂಥ ಕೆಲಸದೊಳಗೆ ಒಂದು ಅಚ್ಚುಕಟ್ಟುತನ ಬರ್ತದೆ. ಈ ತರ ಒಂದು ಹತ್ತು ನಿಮಿಷ ನನ್ನನ್ನು ನಾನು ಒಳಗೆ ಹೋಗಿ ಇನ್ನರ್ ಪ್ರಾರ್ಥನೆ ಮಾಡಿ ಕೇಳೋದು. ಯಾರನ್ನಾರು ಭಗವಂತನ ಅದನ್ನ ಕೊಡುವಂತ ಅಲ್ಲ, ಯಾವ ಭಗವಂತನೂ ಇಲ್ಲಿ ಅಂಗಡಿ ಇಟ್ಕೊಂಡಿಲ್ಲ ಸರ್.
ಹ್ಮ್ ಹ್ಮ್
ನನ್ನ ಮಗನ ಪಾಸ್ ಮಾಡಿಸು, ನನಗೊಂದು ಒಳ್ಳೆ ರ್ಯಾಂಕ್ ಬರ್ಸು, ನನಗೆ ಸಿ ಇ ಟಿ ಇಂಥದ್ದು ಕೊಡು, ನನಗೆ I I T Kharagpur ಕೊಡು, I I M ನಂಗೆ ಮೆಡಿಕಲ್ ಸೀಟ್ ಕೊಡು ಅಂತ ಕೇಳಿದ್ರೆ ಯಾವ ದೇವರು ಅಲ್ಲೇನು ರೆಡಿಮೇಡ್ ಇಟ್ಟಿರಂಗಿಲ್ಲ.
<laughs>
ಅದೆಲ್ಲ ಆಗಬೇಕಾಗಿತ್ತು ಅಂತಂದ್ರೆ ಆ ತರದ ಒಂದು ಸ್ಟೇಬಲ್ ಮನಸ್ಸು, ಆ ಮನಸ್ಸಿನ ಗಟ್ಟಿ ತರಬೇಕು ಬೇಕು ಅಂತಂದ್ರೆ ಈ ತರದ ಪ್ರಾರ್ಥನೆಗಳು ಬೇಕಾಗ್ತದೆ ಸರ್. ಒಂದಷ್ಟು ಹೊರಗಿನ ರಿಚುವಲ್ಸ್ ಕೂಡ ಮಿನಿಮಮ್, ಸುಮ್ಮನೆ ಅದು ಆ ರಿಚುವಲ್ಸ್ ಇಂದ ಏನಾಗಂಗಿಲ್ಲ. ಬಟ್ ಇವತ್ತು ರಿಚುವಲ್ಸ್ ಅನ್ನೇ ಧರ್ಮ ಅಂತ ಅಂದ್ಕೊಂಡಿವಿ ನಾವು. ಆ ರಿಚುವಲ್ಸ್ ಅವ್ರ ಧರ್ಮ ಅಲ್ಲ ಸರ್, ಆ ಧರ್ಮ ಅಲ್ಲೇ ಅಲ್ಲ. ನಿಜವಾದ ಧರ್ಮ ಅಂತಂದ್ರೆ ನಮ್ಮ ಹೈಯೆಸ್ಟ್ ಪಾಸಿಬಿಲಿಟಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದು ಯಾವುದು, ಅದು ಧರ್ಮ.
ಹ್ಮ್
ನಾನು ತಲುಪಬಹುದಾದಂಥ ಹೈಯೆಸ್ಟ್ ಒಂದು ಹ್ಯೂಮನ್ ಬೀಯಿಂಗ್ ಅದಾನಲ್ಲ, ಒಬ್ಬ ಮನುಷ್ಯ ತಾನು ಏರಬಹುದಾದಂಥ ಅತ್ಯಂತ ಎತ್ತರಕ್ಕೆ ಕರ್ಕೊಂಡು ಹೋಗಬಹುದಾದಂಥ ಸಾಮರ್ಥ್ಯ ಯಾವ್ದು ಕರೆ ಅದನ್ನ ಧರ್ಮ ಅಂತ ಕರಿಬಹುದು ಹೊರತು ನಾವು ಬೇರೆ ಅದಕ್ಕೆ ಧರ್ಮ ಅಂತ ಕರೆಯಕ್ಕೆ ಬರಂಗಿಲ್ಲ. ಅದಕ್ಕೆ ಧರ್ಮ ಅಂತ ಇನ್ನೂ ಸರಳವಾಗಿ ಹೇಳ್ತಾರೆ, ವಸ್ತುವಿನ ಸ್ವಭಾವ, ನೇಚರ್ ಆಫ್ the material.
ಹ್ಮ್
ಆ ವಸ್ತುವಿನ ಸ್ವಭಾವ, ಗಾಳಿಗೇನು ಸ್ವಭಾವದ ಬೀಸುವುದದ, ನೀರಿಗೇನು ಸ್ವಭಾವದ ಹರಿಯೋದದ, ಬೆಂಕಿಗೇನು ಸ್ವಭಾವದ ಸುಡೋದದ, ಆಕಾಶಕ್ಕೆ ಏನ್ ಸ್ವಭಾವದ, ಇವೆಲ್ಲವನ್ನೂ ಒಳಗೊಳ್ತಕ್ಕಂಥದ್ದದ. ಭೂಮಿಗೆ ಏನ್ ಸ್ವಭಾವದ, ನಮ್ಮನ್ನೆಲ್ಲ ಹೊತ್ಕೊಂಡು ಕುಂತದ್, ಗಿಡ ಮರ ಪಶು ಪಕ್ಷಿ ಎಲ್ಲಾರನ್ನು ಹೊತ್ಕೊಂಡದ, ಹೌದಾ? ಇದು ಸ್ವಭಾವ. ಇದು ಧರ್ಮ ಅಂತಂದ್ರೆ ಒಂದು ನೇಚರ್, ಅದು ನಮ್ಮ ನೇಚರ್ ಅದು. ಅದನ್ನ ಮಕ್ಕಳಿಗೆ ತಿಳಿಸಿ ಹೇಳಿದ್ರೆ ಏನಾಗ್ತದೆ, ಸೊ ನಮ್ಮ ಒಳಗೆ ನಾವು ಅತ್ಯಂತ ಸ್ಟೇಬಲ್ ಆಗಿರುವಂತ ಗಟ್ಟಿಯಾಗಿರುವಂತ ಮನಸ್ಸು ಬರ್ತದೆ, ಮನಸ್ಸಿನ ಏಕಾಗ್ರತೆ ಬರ್ತದೆ. ಆ ಏಕಾಗ್ರ ಮನಸ್ಸು ಬಂತಂತಂದಾಗ ಏನಾಗ್ತದೆ, ನಮ್ದು ನಮ್ಮ ಕಾನ್ಶಿಯಸ್ ಲೆವೆಲ್ ಡೆವಲಪ್ ಆಗ್ತಾ ಹೋಗ್ತದೆ. ಈ ಮಾತುಗಳನ್ನ ಹೇಳಿದಾಗ ಈಗ ಬಹುತೇಕ ಇಂಥ ಮಾತುಗಳನ್ನು ಹೇಳಕ್ ಹೋದಾಗ ಈ ಕೇಳೋದಕ್ಕೆ ಅರ್ಧ ಗಂಟೆ ಹಿಂದೆ ಈ ಪ್ರಶ್ನೆ ಆ ಮಕ್ಕಳು ಕೇಳಿದಾಗ ಅದರ ಅರಿವೇನಿತ್ತು, ಈ ಅರ್ಧ ಗಂಟೆ ನಂತರ ಅದರ ಅರಿವು ಎನ್ಹ್ಯಾನ್ಸ್ ಆಗ್ತದೆ.
ಹೌದು ಸರ್.
ಇದೇ it is continuous process sir. ಇದು ಡಾನ್ ಟು ಡಸ್ಕ್, ಇದು ಡಾನ್ ಟು ಡಸ್ಕ್ ಇದು ಇದೇನು ಇವತ್ತೊಂದಿನದಲ್ಲ ಸರ್.
ಹ್ಮ್ ಹ್ಮ್
ಅದಕ್ಕಾಗಿನೇ ಲಿಂಗಾಯತರೊಳಗ ಗರ್ಭಕ್ಕೆ ಯಾಕೆ ಲಿಂಗ ಧಾರಣೆ ಮಾಡ್ತಾರಂದ್ರೆ ಎಂಟನೇ ತಿಂಗಳದೊಳಗೆ ಗರ್ಭದಾಗಿರ್ತಕ್ಕಂಥ ಆ ಪಿಂಡಕ್ಕೆ ಕಾನ್ಶಿಯಸ್ ಡೆವಲಪ್ ಆಗ್ತದೆ. ಪ್ರಜ್ಞೆ ಮೂಡೋದು ಅವಾಗ ಏಳು ತಿಂಗಳ ತುಂಬಿ ಎಂಟನೇ ತಿಂಗಳದ ಕಾನ್ಶಿಯಸ್ ಡೆವಲಪ್ ಆಗ್ತದೆ.
ಓ ಓಕೆ.
ಅವಾಗ ಅದು ಕಾನ್ಶಿಯಸ್ ಡೆವಲಪ್ ಮಾಡ್ತದೆ ಅಂತಂದ್ರೆ ಬಹುತೇಕ ನಿಮಗೆ ಎರಡು ಉದಾಹರಣೆಗಳು ನಮ್ಮ ಪುರಾಣದಲ್ಲಿ ಬರ್ತದೆ. ಒಂದು, ಆ ಸುಭದ್ರೆಗೆ ಕೃಷ್ಣ ಕತಿ ಹೇಳ್ಕೊಂತ ಹೊಂಟದ ಚಕ್ರವ್ಯೂಹದ ಕತಿನ, ಆಕೆ ಹ್ಞೂ ಹ್ಞೂ ಅಂತಿದ್ಲು, ನಡುವು ನಿದ್ದೆ ಮಾಡಿದ್ಲು, ಅಭಿಮನ್ಯು ಹುಟ್ಟತಾನೆ ಮುಂದೆ, ನಿಮ್ಗೆ ಗೊತ್ತದ ಇದು ಕತಿ.
Yes sir.
ಚಕ್ರವ್ಯೂಹ ಒಳಗೆ ಹೋಗೋ ತನಕ ಅವನು ಹೇಳಿದ್ದ, ಹೊರಗೆ ಬರೋ ಅಷ್ಟೊತ್ತಿಗೆ ಇವ್ನು ನೋಡಿದೆ ಏನು ಈಗ ಮಕ್ಕಂಡಳ ಒಳಗಿದ್ದ ಹ್ಞೂ ಹ್ಞೂ ಅಂತ ಅಲ್ಲಿ ಏನು ಅಂತಂದು ಅವ ಆದ ಅಂತಕ್ಕಂಥದ್ದನ್ನ ಅವ್ರು ಪೌರಾಣಿಕವಾಗಿ ಹೇಳಿರ್ಬೋದು. ಆದ್ರೆ ವೈಜ್ಞಾನಿಕವಾಗಿ ಕೂಡ ಇವತ್ತು ವಿಜ್ಞಾನಿಗಳೇನ್ ಹೇಳ್ತಾರ, ಆ ಏಟ್ ಮಂತ್ನಾಗಿದ್ದ ಡೆವಲಪ್ ಆಗ್ತದೆ. ಅದನ್ನ ವಚನಕಾರರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಈ ಪಿಂಡ ಮೊದಲನೇ ದಿನದಿಂದ ಹಿಡಿದು ವೀರ್ಯಾಣು ಮತ್ತು ಅಂಡಾಣು ಕೂಡಿದಾಗಿನಿಂದ ಹಿಡಿದು ಇನ್ನೂರ ಎಪ್ಪತ್ತೊಂಬತ್ತನೇ ದಿನಕ್ಕೆ ಹೆರಿಗೆಯಾಗಿ ಹೊರಗೆ ಬರುವ ತನಕನೂ ಏನೆಲ್ಲ ಪ್ರಕ್ರಿಯೆಗಳು ನಮ್ಮ ಗರ್ಭದೊಳಗೆ ನಡೀತವೆ ಅಂತಕ್ಕಂಥದ್ದನ್ನ ವಚನಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತೇನ ವಿತೌಟ್ ಎನಿ ಡೌಟ್ ಅವ್ರಿಗೆ ತಿಳಿದ ಅರಿವಿನಾಗ ಅವ್ರು ಹೇಳ್ತಾರೆ.
ಹೌದು
ಇವತ್ತು ಅಂದ್ರೆ ಮೆಡಿಕಲ್ ಸೈನ್ಸ್ ಒಪ್ಕೊಳ್ತದೆ, ಇವತ್ತು ಅದರೊಳಗಿನ ಬಹಳಷ್ಟು ವಿಚಾರಗಳನ್ನು ಒಪ್ಕೊಳ್ತದೆ.
ಹೌದು.
ಆ ಕಾರಣಕ್ಕೆ ಮಕ್ಕಳಿಗೆ ನಾವು ಬಹಳ ಕಾಂಪ್ಲಿಕೇಟ್ ಮಾಡ್ಬೇಕಾಗಿಲ್ಲ, ಸರಳ. ಈಗ ನೀವು ಒಂದು ಹತ್ತು ನಿಮಿಷ ನೀನು ಎಲ್ಲ ಮೈಂಡ್ ಏನೇನು ಚಿಂತೆ ಮಾಡ್ಬೇಡಪ್ಪ, ನೀನು ನಾನು ಆಟಕ್ಕೆ ಹೋಗ್ಬೇಕು, ಅದನ್ನ ತಿನ್ಬೇಕು, ಇದನ್ನ ತಿನ್ಬೇಕು, ಏನಿಲ್ಲ, ಸುಮ್ಮನೆ ನಿನ್ನ ನೀನು ನೀನೀಗ ಎಲ್ಲೂ ಇರಬೇಡ, ನಿನ್ನ ಮೈಂಡ್ ಎಲ್ಲಿ you have to live in here and now, here and now, be present.
hmm hmm ಹ್ಮ್
ವರ್ತಮಾನ ಕಾಲದಾಗ ಹಿಂದಲ್ದು ಏನು ಆಚರಣೆ ಮಾಡಬೇಡ, ಮುಂದೆ ಏನಾಕತಿ ಅಂತ ಆಚರಣೆ ಮಾಡಬೇಡ. ಇಲ್ಲಿ ನಿನ್ನ ಧ್ಯಾನಕ್ಕೆ ಕುಂತಿದ್ದಿ, ನೀನೊಬ್ಬನೇ ನೀನೊಬ್ಬನೇ ನಿನ್ ಕಾನ್ಶಿಯಸ್ ಮಾತಾಡ್ಕೊಂತ ಕುಂತಿದಿ ಅಂತಂದ್ರೆ ಏನಾಗ್ತದೆ, you have to feel ಅಂತ ಒಂದು ಹತ್ತು ನಿಮಿಷ ಅನ್ಕೊಂದು ನೀವು ಪ್ರಾಕ್ಟಿಕಲ್ ಮಾಡಕ್ ಹಚ್ಚಿ ಕುಂದ್ರಿಸಾಗ ಅವ್ನು ಏನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳಕ್ ಶುರು ಮಾಡ್ತಾನೆ.
ಹ್ಮ್ ಹೌದು ಹೌದು. ಈಗ ಸರ ನೀವು ವೆರಿ ಗುಡ್ ಪಾಯಿಂಟ್ ಬಂದ್ರಿ ಸರ್.
ಅದು ಅಂದ್ರೆ ಅವನಿಗೆ ಯಾ
ನಾವು ಆ, ಈಗಿನ ಮೊಬೈಲು, ಟಿಕ್ ಟಾಕು, ಈವನ್ ಪೇರೆಂಟ್ಸ್ ನಮ್ ನಮಗೂ ಆ ತರದ ಫೀಲಿಂಗ್ಸ್ ಆಗ್ಲಿ ಟೈಮ್ ಸ್ಪೆಂಡ್ ಆಗ್ತಾ ಇಲ್ಲ.
ನೀವೇನಂತ ಇದ್ದೀರಾ, ಫಸ್ಟ್ ಆ ತರದ ಎಕ್ಸ್ಪೀರಿಯನ್ಸ್ಗಳನ್ನ ಮನೆಯಲ್ಲಿ ಕ್ರಿಯೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ one by one one by one add ಮಾಡ್ತದೆ. ನಂದು ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಸರ್. ನಾನು ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಆಫೀಸಿಂದ ಇಲ್ಲೆಲ್ಲ ಹೋಗಿ ಬಂದ್ ಬಂದ ತಕ್ಷಣ ಎರಡ್ ಎರಡ್ ಟೈಮ್ ಯಾವಾಗ ನಂಗೆ ಇರುತ್ತಲ್ಲ, ಫಾರ್ ಶ್ಯೂರ್ ಇವಂತೂ ಮಿಸ್ಸೇ ಮಾಡಲ್ಲ. ಎದ್ದ ತಕ್ಷಣ ಎರಡ್ ನಿಮಿಷ ದೇವ್ರ ಮುಂದೆ ಹೋಗಿ ದೇವ್ರ ಕೋಣೆಯಲ್ಲಿ ನಮಸ್ಕಾರ ಮಾಡೋದು. ನಾನು ಯಾವಾಗ ವಿಭೂತಿ ಹಚ್ಕೊಂತೀನೋ ನನ್ನ ಮಗಳಿಗೆ ಅವ್ಳು ತಿಳಿಲಿ ಬಿಡ್ಲಿ ಹೋಗಿ ಹಚ್ತೀನಿ. ನಿನ್ನೆ ಏನಾಯ್ತು, ಆಫೀಸಿಂದ ಬಂದು ಆ ಏನೋ ಕೆಲ್ಸದಲ್ಲಿ ಬ್ಯುಸಿ ಆದೆ, ಬಂದ್ ಹಂಗೆ ಊಟ ಮಾಡ್ಬಿಟ್ಟೆ. ಅವಳು ನಮ್ಮ ಮಗಳು ಕೇಳಿದ್ಲು, ನೀನ್ ದಿನಾಲು ವಿಭೂತಿ ಹಚ್ತಿದ್ದೆ, ಇವತ್ತು ಯಾಕೆ ಹಚ್ಲಿಲ್ಲ ನನಗೆ? ಅದು it became a constant thing sir. ಈಗ ನಾನ್ ಮೆಜರ್ ಮಾಡಿ ಅವಾಗ ಅನಿಸ್ತು, ಓ ನಾನ್ ಬಾಯ್ ಬಿಟ್ಟು ಹೇಳಿಲ್ಲ ಅಂದ್ರು ಇವಳು ಅಬ್ಸರ್ವ್ ಮಾಡ್ತಾ ಇದ್ದಾಳೆ.
ಹಾ
ಹಾ, ಅವಾಗ ಅವ್ರಿಗೇನಾಗುತ್ತೆ, ನಾವು ಒಂದ್ಸರಿ ಮಾಡಿದ್ರೆ, ನಾವು ಹತ್ತು ಸಲ ಮಾಡಿದ್ರೆ ಅವ್ರು ಒಂದ್ ಸಲ ಮಾಡ್ಬೋದು. ಆಮೇಲೆ ಅದೇ ಒಂದ್ ಸಲ ಹೋಗಿ ಎರಡ್ ಸಲ, ಎರಡ್ ಸಲದಿಂದ ಹತ್ತು ಸಲ, ಆ ಕಾನ್ಫಿಡೆನ್ಸು ಮತ್ತೆ ಅದನ್ನ ಅವ್ರು ಫೀಲ್ ಮಾಡಕ್ಕೆ, ನೀವು ಹೇಳಿದ್ರಲ್ಲ ಆ ಫೀಲ್ ಅನ್ನ ಹೇಳ್ಕೊಳಕ್ ಆಗಲ್ಲ, ಬಟ್ ಅದನ್ನ ಒಂದ್ಸರಿ ಮನ್ಷಂಗ್ ಗೊತ್ತಾಯ್ತು ಅಂದ್ರೆ ಅದನ್ನ ಯಾರೋ ಅವ್ನ್ ನಿಲ್ಸಕ್ ಆಗಲ್ಲ ಅವಾಗ.
ಹೌದು ಹೌದೌದು ಹೌದು.
ಅದನ್ನ ಅದು ನೀವು ಸೂಪರ್ ಬೂಸ್ಟ್ ಎನರ್ಜಿಯಲ್ಲಿ ಹೋದಂಗ ಆಗತ್ತದು. ಬ್ಯೂಟಿಫುಲ್ ಸರ್. ಇನ್ನೊಂದು, ಹಾ ಹೇಳಿ ಸರ್.
ಅದಕ್ಕೆ ಪ್ರತಿಯೊಂದು ಮಗು ಏನಾಯ್ತು ಸರ್, ಒಂದು ಬೀಜ. ನೀವು ಆಗ್ಲೇ ಒಂದು ಬೀಜದ ಉದಾಹರಣೆ ಹೇಳಿದ್ರಿ.
ಹೌದ್ರಿ ಸರ್.
ಒಂದು ಸಣ್ಣ ಸೀಡ್ ಇರ್ತದೆ. ಈಗ ಆಲದ ಮರ ಅತ್ಯಂತ ಸಣ್ಣ ಸೀಡ್, ಅದು ಎಕರೆ ವಿಸ್ತಾರವಾಗಿ ಬೆಳೀತದೆ.
ಹ್ಮ್ ಹ್ಮ್
So every seed has that potentiality. ಆ ಪೊಟೆನ್ಷಿಯಲ್, ಆ ಸಾಮರ್ಥ್ಯ ಐತಿ ಅಂತಂದಾಗ ಆ ಸಾಮರ್ಥ್ಯವನ್ನ ಹೊರಗೆ ತರುವಂತ ಕೆಲಸ ಆಗ್ಬೇಕಾಗಿದೆ.
ಹ್ಮ್
ಮಕ್ಕಳೊಳಗೂ ಆ ಸಾಮರ್ಥ್ಯ ಅದ. ಬೀಜದೊಳಗೆ ಹೆಂಗ್ ಸಾಮರ್ಥ್ಯ ಅದನ, ನಿನ್ನೊಳಗೂ ಅಂತ ಸಾಮರ್ಥ್ಯ ಅದ. ಅದಕ್ಕೆ ಪ್ರೇಯರ್ ಏನದ, it creates an environment. ಆ ಒಳಗಿರ್ತಕ್ಕಂಥ ನಿನ್ನ ಪೊಟೆನ್ಶಿಯಾಲಿಟಿ, ನಿನ್ನ ಸಾಮರ್ಥ್ಯ ಹೊರಗೆ ಬರೋದಕ್ಕೆ ಒಂದು ಅದ್ಭುತವಾದಂತ ಆ ಸಪೋರ್ಟ್ ಮಾಡ್ತದಪ್ಪ ಈ ಪ್ರೇಯರು, ಈ ಪೂಜೆ ಇತ್ಯಾದಿಗಳು. ಇದು ಯಾರು ನಮಗೆ ತಂದು ಕೊಡೋದಿಲ್ಲ, ನಮ್ಮ ಒಳಗೆ ನಮ್ಮ ಕಾನ್ಫಿಡೆನ್ಸ್ ಅನ್ನು ಬೂಸ್ಟ್ ಮಾಡ್ತದೆ ಸರ್. ಅವಾಗ ಏನಾಗ್ತದೆ, ನೀವು ಪ್ರೇಯರಿಗೆ ಕುಂತಾಗ ನಿಮ್ ಸೆಲ್ಫ್ ಲವ್ ಹೆಚ್ಚಾಗ್ತದೆ, ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗ್ತದೆ, ಸೆಲ್ಫ್ ಎಸ್ಟೀಮ್ ಹೆಚ್ಚಾಗ್ತದೆ. ಸೊ ಈ ತರದ ಆ ಬದಲಾವಣೆಗಳು ಪ್ರತಿ ವ್ಯಕ್ತಿಯ ಜೀವನದೊಳಗ ಆ ಘಟಿಸ್ತಾ ಹೋಗ್ತಾವ ಸರ್. ಅವ್ನು ಫೀಲ್ ಮಾಡ್ಲಕತ್ತಾರೆ ಮಕ್ಕಳಂತೂ ಬಹಳ ಅದ್ಭುತವಾಗಿ ಅಬ್ಸರ್ವ್ ಮಾಡ್ತಾರೆ ಸರ್ ಅವ್ನು.
ಹೌದು ಸರ್.
ಯಾಕಂದ್ರೆ ಅಬ್ಸರ್ವಿಂಗ್ ಅಂಡ್ ಅಬ್ಸಾರ್ಬಿಂಗ್ ಕೆಪಾಸಿಟಿ ಬಹಳ ಅದ್ಭುತವಾಗಿರ್ತದೆ. ಈಗ ಬರೀ ಅಬ್ಸರ್ವ್ ಮಾಡಿದ್ರೆ ಸಾಲದು, they have to absorb. Absorb ಮಾಡ್ತಕ್ಕಂಥ ಕೆಪಾಸಿಟಿನೂ ಹದಿನೈದು ವರ್ಷ ತನಕ ಬಹಳ ಅದ್ಭುತವಾಗಿರ್ತದೆ ಆ ಮೈಂಡ್ಗೆ. ಅದಕ್ಕೆ ನಾವು ಏನೆಲ್ಲ ಕೊಡ್ಬೇಕು ಹದಿನೈದು ವರ್ಷದೊಳಗೆ ಕೊಡ್ಬೇಕು ಸರ್ ಅದಕ್ಕೆ.
ಹ್ಮ್ ಹ್ಮ್
ಹಂಗಾಗಿನೇ ಮಕ್ಕಳಿಗೆ ಇದನ್ನೆಲ್ಲ ಕೆಲಸ ನಾವು ಮಾಡ್ಬೇಕಾಗಿರ್ತದೆ. ಆ ಪೇರೆಂಟ್ಸ್ ಬಹಳ ಕೇರ್ಫುಲ್ ಆಗಿರ್ಬೇಕಾಗ್ತದೆ. ಅವಾಗ ನಾವು ಮೊಬೈಲ್ ನೋಡೋದು, ನಾವು ಸಿಟ್ ಸಿಟ್ ಮಾಡೋದು, ನಾವು ಜಗಳ ಮಾಡೋದು, ನಮ್ದೆಲ್ಲ ತಗೊಂಡು ಹೋಗಿ ಅದನ್ನ ಮಾಡ್ತೀವಿ. ಅವ್ರು ಏನ್ ಮಾಡ್ತಾರೆ, ಜೀವನ ಅಂದ್ರೆ ಹಿಂಗೆ ಅಂತ ಅವರು ತಿಳ್ಕೊತಾರೆ.
ಹೌದೌದು ಸರ್. ಅದು ರಿಪೀಟೆಡ್ ರಿಪೀಟೆಡ್ ಆ ತರದ ಎಕ್ಸ್ಪೀರಿಯನ್ಸ್ಗಳು ಬಂದ್ಮೇಲೆ ಆ ತರದನ್ನೇ ಎನ್ವೈರ್ಮೆಂಟ್ ಅಪ್ಪ ಅಂತ ಹೇಳಿ.
ಬಹಳ ಕೇರ್ಫುಲ್. ಹೌದು
ಈಗ ನಾವು ಹೊರಗೆ ಹೋದ ತಕ್ಷಣ ಯಾರಾದ್ರೂ ಟ್ರಾಫಿಕ್ ಬಂದು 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 ಈಗ ಬೆಂಗಳೂರು ಅಂದ ತಕ್ಷಣ ಟ್ರಾಫಿಕ್ ಅಂತ ಆಗುತ್ತೆ, ಯಾಕಂದ್ರೆ ಅಷ್ಟ್ ಸರಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿದೀವಿ ಅದನ್ನ. ಅದೇ ರೀತಿ ಯಾವುದೇ ಸಿಚುವೇಶನ್ ನ ಫ್ಯಾಮಿಲಿ ಆಗ್ಲಿ ಮಕ್ಕಳಾಗ್ಲಿ ಆ ತರದ ಸಿಚುವೇಶನ್ ನ ಫೇಸ್ ಮಾಡಿದಾಗ ಆ ತರದ ಎಕ್ಸ್ಪೀರಿಯನ್ಸ್ಗಳು.
ಹೌದು.
ಸರ್, ಒಂದು ಪ್ರಾಕ್ಟಿಕಲ್ ಇದೆಲ್ಲ ಈಗ ಮಾತಾಡಿದ್ವಲ್ಲ, ಯಾರಾದ್ರೂ ಹೊಸದಾಗಿ ಈಗ ಸ್ಟಾರ್ಟ್ ಮಾಡಿದ್ದಾರೆ, ನಾನೇ ಅನ್ಕೊಳ್ಳಿ, ಏನ್ ಮಾಡ್ಬೇಕು? What is my step to do from tomorrow? ಈಸಿಯಾಗಿ ಮೂರ್ ಸಿಂಪಲ್ ವರ್ಡ್ಸ್ ಅಲ್ಲಿ.
ಮೋಸ್ಟ್ ಸಿಂಪಲ್ ಅಂತಂದ್ರೆ ಮೊದಲು ಸರ್ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ನಿಮ್ಮ ಆಲೋಚನೆಗಳ ಬಗ್ಗೆ ನೀವು ಆಲೋಚನೆ ಮಾಡಿ, ನನಗೆ ಯಾಕಿಂತ ಭಾವನೆಗಳು ಬರ್ತಾವೆ? ಯಾಕಂದ್ರೆ ನಮ್ಮಲ್ಲಿ ಈಗ ನೀವು ಷಟ್ಸ್ಥಲ ಇಷ್ಟಲಿಂಗ ನೀವು ಪೂಜೆ ಮಾಡ್ಕೊಂತೀರಿ ಅಂತಂದ್ರ ಆ ಇಷ್ಟಲಿಂಗದ ಪೂಜೆ ಒಳಗೆ ಷಟ್ಸ್ಥಲದ ಸಿದ್ಧಾಂತ ಬರ್ತದೆ ಸರ್. ಆರು ಹಂತಗಳು, ಕೊನೆಯದ ಭಾವಗಳು. ಆ ಭಾವದಿಂದ ಏನಾಗ್ತದೆ? ಜ್ಞಾನ ಬರ್ತದೆ, ಜ್ಞಾನದಿಂದ ಮನಸ್ಸು ಬರ್ತದೆ, ಮನಸ್ಸಿನಿಂದ ಬುದ್ಧಿ ಬರ್ತದೆ, ಬುದ್ಧಿಯಿಂದ ಅಹಂಕಾರ ಬರ್ತದೆ, ಅಹಂಕಾರದಿಂದ ಚಿತ್ತ ಬರ್ತದೆ. ಈ ಒಂದು ಕ್ರಮವಾಗಿರ್ತಕ್ಕಂಥದ್ದು ನಮ್ಮ ಮೈಂಡ್ನಾಗಿರ್ತಕ್ಕಂಥದ್ದು, ಇವೆಲ್ಲ ನಮ್ಮ ಮುಮ್ಮೆದಳಿನೊಳಗೆ ಏನ್ ಕೆಲಸ ಮಾಡ್ತಾವ ಅಂತಕ್ಕಂಥದ್ದು ಬಹಳ ಅದ್ಭುತವಾದಂತ ಒಂದು ಲೋಕ ಸರ್. ಇದೊಂದು ದೊಡ್ಡ ಯೂನಿವರ್ಸ್ ಸರ್ ಇದು. ಈ ಪುಟ್ಟ ಮೆದುಳು ಏನದ, ಪುಟ್ಟ ಮೆದುಳಿನೊಳಗೆ ಏನು ಅಗಾಧವಾದಂತ ಸಾಮರ್ಥ್ಯ ಅದ ಅಂತ ಇವತ್ತು ಮನೋವಿಜ್ಞಾನಿಗಳು ಹೇಳ್ತಾರೆ.
ಹೌದು.
ಇವತ್ತು ನಾನು ಬರೀ ಓದಿದ್ದೆ ಅದನ್ನ. ಈಗ ನಾನು ನಾಲ್ಕೈದು ವರ್ಷದಿಂದ ನಮ್ಮ ಸೈಕ್ಯಾಟ್ರಿಸ್ಟ್ ಕೂಡ ವರ್ಕ್ ಮಾಡ್ತಾ ಇರೋದ್ರಿಂದ ಅದರ ಇನ್ಫಿನಿಟಿ, ಅದರ ಸಾಮರ್ಥ್ಯ ನನಗೂ ಗಾಬರಿ ಹುಟ್ಟಿಸುವ ಮಟ್ಟಿಗೆ ಆ ಅನಿಸ್ತಾ ಇತ್ತು ಸರ್. ಈಗ ನಾವು ಎಷ್ಟು ಕಳ್ಕೊಂಡಿವೆಲ್ಲ ಅಂತ ಹೇಳಿ ನಾನು ಫೀಲ್ ಮಾಡ್ಕೊಂಡು ಮತ್ತೆ ನಾನು ಬಹಳ ಇಂಟೆನ್ಸಿವ್ ಆಗಿ ಅದ ಆ ದಿಶೆ ಒಳಗೆ ಪ್ರಯತ್ನ ಮಾಡ್ತೀನಿ. ಬಹಳ ಸಿಂಪಲ್ ಆಗಿ ಮಾಡೋದಂತಂದ್ರ, ಸೊ ಮೊದಲು ನಮ್ಮನ್ನ ನಾವು ನಿಯಂತ್ರಣಕ್ಕೆ ತಂದು ಫಸ್ಟ್ ಸ್ಟೆಪ್ ಅಂತ ಸ್ಟೆಪ್ ಅಂತ ಅಂದ್ರೆ ನಾವು ಏನೆಲ್ಲ ಗೊತ್ತೈತಿ ಅಂತ ನಾವು ತಿಳ್ಕೊಂಡಿವಿ ಸರ್. ಇವತ್ತು ನಾವು ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ ಯಾಕ ಅಂತಂದ್ರ ಪಂಚಕ್ಲೇಶಗಳು ಅಂತ ಬರ್ತದೆ. ಅವಿದ್ಯೆ, ಅಸ್ಮಿತೆ, ರಾಗ, ದ್ವೇಷ, ಅಭಿನಿವೇಶ. ನಾನು ಅವನ್ನೆಲ್ಲವನ್ನೂ ಹೇಳೋದಿಲ್ಲ. ಅವಿದ್ಯೆ, ಅವಿದ್ಯೆ ಅಂದ್ರೆ ನಮಗ್ ನಾಲೆಡ್ಜ್ ಇಲ್ಲ. ನಾಲೆಡ್ಜ್ ಇಲ್ಲ ಅಂದ್ರೆ ನಾವು ಎಂ ಟೆಕ್ ಆಗಿರಿ, ಮತ್ತೊಂದಾಗಿರಿ, ನಾನು ಅಂತ ಅಲ್ಲಾಗೇನೆ ಇದ್ರಾಗೇನೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ Science ಯಾವ ನಡೆಯಂಗಿಲ್ಲ ಸರ್. ಏನನ್ನ ತಿಳ್ಕೋಬೇಕಾಗಿತ್ತು ಮನುಷ್ಯ ಮೂಲಭೂತವಾಗಿ, ನಾನು ಯಾರು, ನಾನು ಎಲ್ಲಿಂದ ಬಂದೆ, ನನ್ನ ಕರ್ತವ್ಯಗಳೇನು, ನಾನು ಮಾಡ್ಬೇಕಾದ್ದೇನು, ಇಷ್ಟು ಮೂಲಭೂತ ಪ್ರಶ್ನೆಗಳನ್ನು ಕೇಳ್ಕೊಂಡು ಒಂದ್ ಸ್ವಲ್ಪ ನೀವು ಕಾಮಾಗಿ ಕುತ್ಕೊಂಡು ಯೋಚನೆ ಮಾಡೋದ್ ಕಲೀರಿ. ಒಂದು ನಾಲ್ಕಾರು ದಿನ ಯೋಚನೆ ಮಾಡೋದ್ ಕಲೀರಿ ಮೊದಲು.
ಹೌದು.
ಸೊ ಕಾಮ್ ಆಗಿದ್ದಾಗ ಇದಕ್ಕೆ ನಿಮ್ಗೆ ಉತ್ತರನ ಸಿಗ್ತಾ ಹೋಗ್ತದೆ. ನಾನು ಯಾಕೆ ಇವತ್ತು ಹಿಂಗೆ ಬಿಹೇವ್ ಮಾಡಿದೆ, ಇದ್ರ ಹಿಂದಿನ ಕಾರಣಗಳೇನು, ಯಾಕಂದ್ರೆ ಅಲ್ಲಿ ಒಂದು ಕಾರ್ಯ ನಡಿಬೇಕಂದ್ರೆ there is reasons ಇರ್ತದೆ. ಸೊ ಆ ಕಾರ್ಯಕಾರಣ ಸಂಬಂಧ ಇರ್ತದೆ.
ಹ್ಮ್.
ಸೊ ನಿಮ್ಮನ್ನ ನೀವು ಈ ತರದ ಪ್ರಶ್ನೆಗಳನ್ನು ಕೇಳ್ಕೊಂಡಾಗ, ಓ ನಾನು ಹೀಗೆ ನಡ್ಕೋಬಾರ್ದಾಗಿತ್ತು, ಹೀಗೆ ನಡ್ಕೋಬಾರ್ದಾಗಿತ್ತು ಅಂತಕ್ಕಂಥದ್ದು ಬರ್ತದೆ. ಆಮೇಲೆ ಈಗ ಏನೋ ಕಷ್ಟಗಳು ಬರ್ತವೆ, ಅವಾಗ ಒಂದೇ ಸಲಕ ನಾವು ರಿಯಾಕ್ಟ್ ಮಾಡೋದು ಅಲ್ಲ. We have to readily accept all those things. ಅದನ್ನು ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡ ಎನ್ನೇನು ಬಸವಣ್ಣ ಹೇಳ್ತಾನೆ ಸರ್, ಒಂದು ಶರಣರು, ಬೆಕ್ಕದ್ ಬರ್ಲಿ ನಾನು ಎದುರಿಸ್ತೀನಿ. ಆ ಕಾನ್ಫಿಡೆನ್ಸ್ ನಮ್ಮೊಳಗೆ ಬರ್ತದೆ. ಯಾವ್ದ್ರಿಂದ? ಪ್ರೇಯರ್ನಿಂದ, ಧ್ಯಾನದಿಂದ. ಯಾಕಂದ್ರೆ ಧ್ಯಾನ ಅಂದ್ರೆ ನಮ್ಗೆ ವರ್ತಮಾನದಲ್ಲಿ ಬದುಕೋದನ್ನು ಕಲಿಸ್ತದೆ ಸರ್. ಪ್ರೆಸೆಂಟ್ ಬದುಕ್ತ ಈಗ ನಾವು ಬದುಕ್ತೀವಿ, ಈಗ ಈಗ ಏನದೀವಿ ಈ ಕ್ಷಣ ನಂದು ಸರ್.
ಹ್ಮ್ ಹ್ಮ್.
ಈಗ ಇಲ್ಲಿ ತನಕ ಏನಾಗೈತೆ ನನಗೆ ಗೊತ್ತಿಲ್ಲ, ಮುಂದೆ ಏನಾಕತಿ ಗೊತ್ತಿಲ್ಲ. ನಾವೀಗ ವರ್ತಮಾನದಾಗ ಬದುಕ್ತಾ ಇದ್ದೀವಿ, ಆನಂದವಾಗಿದ್ದೀವಿ. ನನ್ನ ಮಾತು ನೀವು ಕೇಳ್ತೀರಿ, ನಿಮ್ಮ ಮಾತು ನಾನು ಕೇಳ್ತಾ ಇದ್ದೀನಿ, ಒಂಥರ ಆನಂದದ ಲೋಕದೊಳಗದೀವಿ. ಹೊರಗಿನ ಯಾವುದೇ ವಿಚಾರಗಳು ನಮ್ಮ ತಲೆಗಿಲ್ಲ ಈಗ. ನನ್ನ ತಲೆಗಂತ ಏನೂ ಇಲ್ಲ, ಖಾಲಿ.
ಕರೆಕ್ಟ್.
ಈಗ ನೀವು ಸರ್ ಕೇಳ್ತಾ ಇದ್ದೀರಿ, ನೀವು ಕೇಳ್ತಾ ಇದ್ದೀರಿ, ನಾನು ಕೇಳ್ತಾ ಇದ್ದೀನಿ, ನೀವು ಹೇಳ್ತಾ ಇದ್ದೀರಿ, ನಾನು ಕೇಳ್ತಾ ಇದ್ದೀನಿ.
ಹೌದ್ರಿ ಸರ್. ಹೌದ್ರಿ ಸರ್.
ಸೊ ಇಲ್ಲಿ ಪರಸ್ಪರ ಒಂದು ಇಂಟ್ರಾಕ್ಷನ್ ನಡೀತಿತ್ತಲ್ಲ, ಈ ತರದ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗ್ತದೆ ಆವಾಗ.
ನಾನು ravi boragal. ನಾನು ಒಂದು ವಿಶೇಷ ನಂಬಿಕೆ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ಮುಂದಿನ ಹೆಜ್ಜೆ ಧೈರ್ಯವಾಗಿ ತಗೊಳ್ಬೇಕಂದ್ರೆ ಒಂದು ಇನ್ಸ್ಪಿರೇಷನ್, ಪ್ರೇರಣೆ ಬೇಕು.
ಅದಕ್ಕಾಗಿ ನಾನು ಇಂತಹ ಹೆಜ್ಜೆಗಳನ್ನು ಈಗಾಗಲೇ ಇಟ್ಟಿರುವ ವ್ಯಕ್ತಿಗಳು ಅವರ ಜೊತೆಗೆ ಡೀಟೇಲ್ ಆಗಿ ಮಾತಾಡ್ತೇನೆ. ಯಾಕಂದ್ರೆ ಈ ಕಂಟೆಂಟ್ ಇಂದ ಯಾವುದಾದ್ರೂ ಒಬ್ರು ಮುಂದಿನ ಹೆಜ್ಜೆನ ಸುಲಭವಾಗಿ ತಗೋಬಹುದು. ಈ ಎಲ್ಲ ಕಂಟೆಂಟ್ ಅನ್ನ ಕನ್ನಡದಲ್ಲಿಯೇ ಮಾಡ್ತೀನಿ. ಆದ್ರೆ ಇದನ್ನು ಮುಂದೆ ತರೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಸೊ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. Thank you.